ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ preetham suresh ಹಾಸನದಿಂದ. ಮೊದಲಿಗೆ ಎಲ್ರಿಗೂ 78ನೇ ಸ್ವತಂತ್ರೋತ್ಸವದ ಶುಭಾಶಯಗಳು.
Happy Independence Day!
ಇವತ್ತು ನಮ್ಮ ಪ್ರೀತಿಯ ಶಾಸಕರಾದಂಥ ಪ್ರಿಯಾ ಕೃಷ್ಣರವರು ಗೋವಿಂದರಾಜನಗರ ಕ್ಷೇತ್ರದ ವ್ಯಾಪ್ತಿಗೆ ಬರುವಂಥ ವಿಜಯನಗರನ ಹೇಗೆ ರೆಡಿ ಮಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಅಕ್ಕ ಬುಕ್ಕರ ಅಡಿಪಾಯದಲ್ಲಿ ಸದಾ ಗೆಲುವನ್ನೇ ಕಂಡು ಸೋಲಿಲ್ಲದ ಸರದಾರನಾಗಿ ಮೆರೆದ ಶ್ರೀಕೃಷ್ಣ ದೇವರಾಯನ ರಾಜ್ಯ ವಿಜಯನಗರ. ಅದೇ ರೀತಿ ಪ್ರತಿನಿತ್ಯ ತಮ್ಮ ಜೀವನದ ಕನಸಿನ ಗೆಲುವಿಗಾಗಿ ಹೋರಾಡುತ್ತಿರೋ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಸೂರು ನಮ್ಮ ಈ ಬೆಂಗಳೂರಿನ ವಿಜಯನಗರ. 15ನೇ ತಾರೀಕು ಗುರುವಾರ ಎಲ್ಲ ಸ್ವತಂತ್ರ ದಿನಾಚರಣೆಯ ಸಂಭ್ರಮನ ಆಚರಿಸ್ತಾ ಇದ್ರು. ನಾನು ಕೂಡ ಹಾಗೆ ಸುಮ್ಮನೆ ರೂಮಲ್ಲಿ ಕುತ್ಕೊಂಡು ಬೇಜಾರಾಗ್ತಿತ್ತು ಅಂದ್ಬಿಟ್ಟು ನನ್ನ ಫ್ರೆಂಡ್ ಜಾನಿ ಅಲಿಯಾಸ್ ಜನಾರ್ದನ್ಗೆ ಕಾಲ್ ಮಾಡ್ಕೊಂಡು ವಿಜಯನಗರ ರೌಂಡ್ಸ್ ಹೊಡೆಯೋಣ ಅಂತ ಬೈಕ್ ಎತ್ಕೊಂಡು ಬಂದೆ. ವಿಜಯನಗರ ಮೆಟ್ರೋ ಸ್ಟೇಷನ್ ಇಂದ ಹಿಡಿದು ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ತನಕ ಡಿವೈಡರ್ನ ಎರಡೂ ಬದಿಯಲ್ಲಿ ಇಂಡಿಯನ್ ಫ್ಲಾಗ್ಸ್ನ ಹಾರಿಸಿದ್ರು. ನೋಡಕ್ಕಂತೂ ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು. ಹೀಗೇನೆ ವಿಜಯನಗರ ಮೆಟ್ರೋ ಇಂದ ಅತ್ತಿಗುಪ್ಪೆ ಮೆಟ್ರೋ ತನಕ ನೋಡ್ಕೊಂಡು ಹೊರಟು. ಬೆಂಗಳೂರಂತೂ ಟ್ರಾಫಿಕ್ ಸಿಕ್ಕಾಪಟ್ಟೆ ಫೇಮಸ್ಸು. ಹಾಗೆ ವಿಜಯನಗರದಲ್ಲಿ ಬರುವಂತ ಈ ದೇವಸ್ಥಾನ ಕೂಡ ತುಂಬಾನೇ ಫೇಮಸ್ಸು. ಎಷ್ಟೋ ಜನ DCಗಳು, ತಹಸೀಲ್ದಾರ್ಗಳು, ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಅದೆಷ್ಟೋ ಜನರು ತಮ್ಮ ಏಳಿಗೆಗಾಗಿ ಪ್ರಾರ್ಥಿಸಿಕೊಂಡಿದ್ದಂತಹ ದೇವಸ್ಥಾನ. ಹಿಂದೆ ಈ ಜಾಗದಲ್ಲಿದ್ದ ಗುಡ್ಡದ ಮೇಲಿನ ಬಂಡೆ ಮೇಲೆ ಅತಿ ಹೆಚ್ಚು ಕೋತಿಗಳಿದ್ದ ಕಾರಣ ಈ ಜಾಗನ ಕೋತಿ ಬಂಡೆ ಅಂತ ಹೇಳಿ ಕರಿತಿದ್ರು. ಕಾಲಕ್ರಮೇಣ ಬೆಂಗಳೂರಿನ ಕನ್ನಡಿಗರು ತುಂಬಾ ಸ್ವಾಭಿಮಾನಿಗಳಾದ ಕಾರಣ ಕೋತಿ ಬಂಡೆ ಸಂಸ್ಕೃತಕರಣಗೊಂಡು ಮಾರುತಿ ಮಂದಿರವಾಗಿ ಈಗ ಬದಲಾಗಿದೆ. ಪ್ರತಿದಿನ ಇಲ್ಲಿ ವೆರೈಟಿ ವೆರೈಟಿ ಪ್ರಸಾದ ಅಂತೂ ಇದ್ದೇ ಇರುತ್ತೆ. ಹಾಗೆ ಇಲ್ಲಿಂದ ಹೊರಟು ಸ್ವಲ್ಪ ದೂರ ಮುಂದೆ ವಿಜಯನಗರದ ಪಾರ್ಕಲ್ಲೊಂದು ಬ್ರಿಟಿಷರ ನಿದ್ದೆ ಕೆಡಿಸಿದಂತ ಹುಲಿ ಹಾಗೆ ತಾನು ಗಲ್ಲಿಗೇರಬೇಕಾದ್ರೂ ಕೂಡ ಇವತ್ತು ನನ್ನನ್ನ ಗಲ್ಲಿಗೇರಿಸ್ಬೋದು ನೀವು, ಆದ್ರೆ ಸ್ವತಂತ್ರ ಸಿಗೋ ತನಕ ಪ್ರತಿಯೊಬ್ಬನ ಮನೆಯಲ್ಲೂ ಈ ದೇಶದಲ್ಲಿ ರಾಯಣ್ಣ ಹುಡ್ತಾನೆ ಅಂತ ಹೇಳಿದಂತ ಗಂಡುಗಲಿ ರಾಯಣ್ಣನ ಪ್ರತಿಮೆ ಇತ್ತು. ಹಾಗೆ ಇವತ್ತು ರಾಯಣ್ಣನ ಜನ್ಮದಿನವೂ ಕೂಡ. ಹಾಗಾಗಿ ರಾಯಣ್ಣನ ಪ್ರತಿಮೆಗೆ ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ರು. ಹಂಗೆ ಇಲ್ಲಿಂದ GT mall ಕಡೆ ಹೊರಟು ಅಲ್ಲಿಂದ ನಮ್ಮ ಪುನೀತ್ ರಾಜ್ಕುಮಾರ್ ಅಪ್ಪು ಬಾಸ್ಗೆ ನಮಸ್ಕಾರ ಮಾಡಿಕೊಂಡು ಅವ್ರ ಫೇವ್ರೆಟ್ ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಮಂಡಿಪೇಟೆ ಪಲಾವ್ಗೆ ಬಂದು ಇಲ್ಲಿ 200 ರುಪೀಸ್ಗೆ ಒಂದು ಬಿರಿಯಾನಿ ಕಾಂಬೋ ತಗೊಂಡು ಇದರಲ್ಲಿ ಚಿಕನ್ ಪಲಾವ್ ಜೊತೆಗೆ ಸೈಡ್ಸ್ ಏನಾದರೂ ಒಂದು ಚಿಕನ್ ಐಟಮ್, ಹಾಗೇನೆ ಕೂಲ್ ಡ್ರಿಂಕ್ಸ್, ಎಗ್ ಎಲ್ಲ ಕೊಡ್ತಾಯಿದ್ರು. ಮತ್ತು ಇದ್ರ ಜೊತೆಗೇನೆ ನಾವು ಒಂದು ಮಟನ್ ಚಾಪ್ಸ್ ಕೂಡ ತಗೊಂಡು, ಹಾಗೆ ಚಿಕನ್ ಬಿರಿಯಾನಿ ಅಂತೂ ಸೂಪರ್ ಆಗಿತ್ತು, ಮಟನ್ ಚಾಪ್ಸ್ ಅಷ್ಟಕ್ಕಷ್ಟೆ. ಇಲ್ಲಿಂದ ತಿನ್ಕೊಂಡು ಹೊರಗಡೆ ಬಂದಮೇಲೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದ್ದರಿಂದ ಮಾರ್ಕೆಟ್ ಅಂತೂ ತುಂಬಾ ಬ್ಯುಸಿಯಾಗಿತ್ತು. ಸ್ವಲ್ಪ ಹೊತ್ತು ಮಾರ್ಕೆಟಲ್ಲಿ ಡೆಕೋರೇಟಿವ್ ಐಟಮ್ಸ್ಗಳನ್ನ ನೋಡಿಕೊಂಡು ಜಾನಿನ PGಗೆ ಬಿಟ್ಟು ನಾನು ನನ್ನ ರೂಮ್ಗೆ ಬಂದೆ.
ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.